ಅರ್ಧ ಗಂಟೆ ಬಿಜೆಪಿ ಮತ್ತು ಬಿಜೆಪಿಗೆ ಸಂಬಂಧಿಸಿದ ಕಥೆ ನೋಡಿದ್ರೆ ಈಗ ಕಾಂಗ್ರೆಸ್ ಇತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಆಗ್ತಾ ಬಂತು. ನಾಯಕತ್ವ ಬದಲಾವಣೆ ಆಗತ್ತಾ? ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರಾ? ಎಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಈ ಚರ್ಚೆಗಳ ಮಧ್ಯೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತೊಮ್ಮೆ ದಿಲ್ಲಿಗೆ ಹೋಗಿದ್ದಾರೆ. ನೀವು ಟಿ ಪಿ ತೆಗೆದು ನೋಡಿದ್ರೆ, ಅವರ ಟೂರ್ ಪ್ರೋಗ್ರಾಮ್ ತೆಗೆದು ನೋಡಿದ್ರೆ ಎಲ್ಲ ಕೇಂದ್ರ ಸಚಿವರುಗಳ ಭೇಟಿ ಅಂತಾನೇ ಇದೆ. ಇವತ್ತಾಗಲೇ ಡಿ ಕೆ ಶಿವಕುಮಾರ್ ಅವರು ದಿಲ್ಲಿಲಿದ್ದಾರೆ, ನಾಳೆ ಸಿದ್ದರಾಮಯ್ಯನವರು ಹೋಗ್ತಾರೆ. ಡಿ ಕೆ ಶಿವಕುಮಾರ್ ಅವರು ಇವತ್ತು ರಾಹುಲ್ ಗಾಂಧಿಯವರ ಭೇಟಿಗೆ ಸಮಯ ಕೇಳಿದ್ರಂತೆ. ಅವಕಾಶ ಸಿಕ್ಕರೆ ಇವತ್ತೇ ಮಾತಾಡ್ತಾರೆ ಅಂತ ಸುದ್ದಿ ಇತ್ತು. ಅವಕಾಶ ಸಿಕ್ಕಿದೆಯೋ ಇಲ್ವೋ ಇನ್ನೂ ತನಕ ಏನೂ ಅಪ್ಡೇಟ್ ಇಲ್ಲ. ಅದರ ಜೊತೆಗೆ ಮೂರು ಮೂರು ಕೇಂದ್ರ ಸಚಿವರನ್ನಂತೂ ಭೇಟಿಯಾಗಿದ್ದಾರೆ. ಅದು ಡಿಪಾರ್ಟ್ಮೆಂಟಿಗೆ ಸಂಬಂಧಿಸಿದ ಕೆಲಸ, ನೀರಾವರಿ ಇಲಾಖೆಗೆ ಸಂಬಂಧಿಸಿದ ಕೆಲಸ. ಈ ದೆಹಲಿ ಭೇಟಿ ನಡೀತಾ ಇರೋದು ಯಾವಾಗ? ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮತ್ತೊಮ್ಮೆ ಬೆಂಗಳೂರಿನಲ್ಲಿರುವಾಗ. ಅವ್ರ ಅವ್ರ ವಿಷಯಕ್ಕೆ ಆಮೇಲೆ ಬರ್ತೀನಿ. ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ ಅವರು. ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಜೊತೆಗೆ ಕೇಂದ್ರದ ಸಚಿವರುಗಳ ಜೊತೆಗೆ ಸಭೆಗಳನ್ನು ನಡೆಸೋದಕ್ಕೆ ಈ ಭೇಟಿ. ಇಷ್ಟೇನಾ? ಕೇಂದ್ರ ಸಚಿವರುಗಳನ್ನು ಮಾತಾಡಿಸ್ಕೊಂಡು ವಾಪಸ್ ಬಂದ್ಬಿಡ್ತಾರ? ಹಂಗಂತ ಕೇಳಿದ್ದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಏನು ಹೇಳಿದ್ರು? ಕಾಂಗ್ರೆಸ್ ಪಕ್ಷ ಅನ್ನೋದು ದೇವಸ್ಥಾನ ಇದ್ದಂಗೆ, ಹೋದಾಗ ಒಂದ್ಸಲ ನಮಸ್ಕಾರ ಹಾಕ್ಕೊಂಡು ಬರ್ತೀವಿ ನಾವು ಅಂತ. ಅದರ ಜೊತೆಗೆ ಈ ನಾಲ್ಕು ಜನ ಎಮ್ ಎಲ್ ಸಿಗಳ ಆಯ್ಕೆ ಇನ್ನೂ ಅದು ಕಗ್ಗಂಟಾಗೇ ಇದೆ. ಅದನ್ನೊಂದು ಫೈನಲ್ ಮಾಡಿಕೊಳ್ಳಬಹುದು, ಅದರದೊಂದು ಪ್ರಯತ್ನ ಆಗಬಹುದು. ಅದರ ಜೊತೆಗೆ ನಿಗಮ ಮಂಡಳಿಗಳ ನೇಮಕ, ಒಂದು ಸಾವಿರದ ಇನ್ನೂರು ನಿಗಮ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ನೇಮಕ ಮಾಡೋದಕ್ಕೊಂದು ಅವಕಾಶ ಇದೆ. ಆ ವಿಷಯನೂ ಚರ್ಚೆಗೆ ಬರುತ್ತೆ ಅಂತಿದೆ. ಹತ್ತನೇ ತಾರೀಖು ಅಂದರೆ ನಾಡಿದ್ದು ವರಿಷ್ಠರ ಜೊತೆಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರದು ಭೇಟಿ ಇದೆ. ಅದರಲ್ಲಿ ರಾಹುಲ್ ಗಾಂಧಿ ಅವರು ಇರ್ತಾರಂತೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ತಾರಂತೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ತಾರಂತೆ, ಜೊತೆ ಕೆ ಸಿ ವೇಣುಗೋಪಾಲು ಇರ್ತಾರಂತೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗಿ ಅವರನ್ನು ಭೇಟಿ ಮಾಡ್ತಾರೆ ಅಂತ. ಇವತ್ತು ಮೂರು ಜನ ಕೇಂದ್ರ ಸಚಿವರನ್ನ ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ದಾರೆ. ಒಂದು ಲಿಸ್ಟೇ ಹೇಳ್ಬಿಡ್ತೀನಿ ನಿಮಗೆ. ಕೇಂದ್ರ ಪರಿಸರ ಸಚಿವ ಭೂಪೇಂದ್ರ ಯಾದವ್ರನ್ನ ಭೇಟಿ ಮಾಡಿದ್ರು. ಎತ್ತಿನ ಹೊಳೆ ಯೋಜನೆಗೆ ಒಂದು ಬಾಟಲ್ ನೆಕ್ ಆಗಿದೆ, ಅದರ ಅಡೆತಡೆಗಳನ್ನು ಕ್ಲಿಯರ್ ಮಾಡಿ ಅಂತ. ಸಿ ಆರ್ ಪಾಟೀಲ್ ಕೇಂದ್ರ ಜಲಶಕ್ತಿ ಸಚಿವ ಅವರನ್ನ ಭೇಟಿ ಮಾಡಿದ್ರು ಮೇಕೆದಾಟು ಯೋಜನೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ. ಸೋಮಣ್ಣವರು ಇದ್ರು ಜೊತೆಗೆ, ರಾಜ್ಯದ ಕೆಲಸ. ಭದ್ರಾ ಕೃಷ್ಣ ಮಹದಾಯಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮೇಕೆದಾಟು, ಭದ್ರಾ, ಕೃಷ್ಣ, ಮಹದಾಯಿ ಯೋಜನೆಗಳ ಬಗ್ಗೆ ಸಿ ಆರ್ ಪಾಟೀಲ್ರನ್ನ ಭೇಟಿ ಮಾಡಿದ್ರು. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿದ್ದಾರೆ.
Pralhad Joshi ಅವರು ಒಂದು ರೀತಿ ರಾಜ್ಯಕ್ಕೂ ಕೇಂದ್ರಕ್ಕೂ ಬ್ರಿಡ್ಜ್ ರೀತಿ ಕೆಲಸ ಮಾಡ್ತಾರೆ. ಇಂತಿಂಥ ಮನವಿಗಳನ್ನು ಇಂತಿಂಥ ಸಚಿವರಿಗೆ ಕೊಟ್ಟಿದ್ದೀನಿ, ಅವುಗಳನ್ನು ಒಂದು ಸ್ವಲ್ಪ ಫಾಲೋ ಅಪ್ ಮಾಡಿ ಕೆಲಸ ಮಾಡಿಕೊಡಿ ಅಂತ ಕೇಳೋದಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಮೀಟ್ ಮಾಡಿದ್ರು. ಈ ಭೇಟಿಯ ಬಗ್ಗೆ ಮಾತಾಡಿದಾಗ ಸಹಜವಾಗಿ ಪ್ರಶ್ನೆ ಬರುತ್ತೆ, ಮುಖ್ಯಮಂತ್ರಿ ಬದಲಾವಣೆ. ಪ್ರಶ್ನೆ ಬ ಪ್ರಶ್ನೆ ಇನ್ನೂ ಪೂರ್ತಿ ಮುಗಿದಿರೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಹೇಳ್ಬಿಡ್ತಾರೆ, ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಅದರ ಬಗ್ಗೆ ಯಾರೂ ಮಾತಾಡಬಾರ್ದು, ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದಾಗ ಬೇರೆ ಆಪ್ಷನ್ ಏನಿದೆ, ಸಹಕಾರ ಕೊಡ್ತೀವಿ ಅಂದರು. ಡಿ ಕೆ ಶಿವಕುಮಾರ್ ಅವ್ರದ್ದು ಬೇರೆಯೇ ಗೇಮ್ ಇದು. ಕೇಳಿಸ್ಕೊಳ್ಳಿ ಏನಂತಾರೆ ಅಂತ.
He will also contribute in his own way to strengthen the Congress party on the backward class issue. He is one of the leader of the backward class. So Congress party uh, definitely would like to encash his leadership and his strength to the Congress party and the country. This is not the time to discuss any politics. There is no vacancy which has been created now.
Rambhapuri ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗಬೇಕು, ಅವ್ರಿಗೂ ಒಂದು ಅವಕಾಶ ಸಿಗಬೇಕು ಅಂತ ಹೇಳಿದ್ದಾರೆ. ನೀವೇನ್ ಹೇಳ್ತೀರಿ?
ಅದೆಲ್ಲ ಆಮೇಲೆ ಮಾತಾಡೋಣ. ಈಗ ಸದ್ಯಕ್ಕೆ ರಾಜ್ಯದ ಹಿತ ಮಾತಾಡೋಣ.
ರಂಭಾಪುರಿ ಶ್ರೀಗಳ ಹೇಳಿಕೆಯ ಬಗ್ಗೆ ಅದನ್ನ ಆಮೇಲೆ ಮಾತಾಡೋಣ, ಸದ್ಯಕ್ಕೆ ರಾಜ್ಯದ ಕೆಲಸಕ್ಕೆ ಬಂದಿದ್ದೀನಿ ಅಂದರು. ಕಾಂಗ್ರೆಸ್ ಪಕ್ಷದಲ್ಲಿ ಈ ಭೇಟಿಯನ್ನು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ದೆಹಲಿ ಭೇಟಿಯನ್ನು ಸ್ವಲ್ಪ ಏನು ಮೆಲೋಡೌನ್ ಮಾಡೋ ಪ್ರಯತ್ನ ಪಕ್ಷದೊಳಗೆ. ಏ ಅದರಲ್ಲಿ ಏನು ವಿಶೇಷ ರೀ, ಕೇಂದ್ರ ಸಚಿವರ ಭೇಟಿ ಇರುತ್ತೆ, ಮೀಟಿಂಗ್ಗಳಿರ್ತವೆ, ಹೋಗಿರ್ತಾರಪ್ಪ, ಅದನ್ನೇನು ನೀವು ಮೀಡಿಯಾದವರು ಅಷ್ಟು ದೊಡ್ಡದು ಮಾಡ್ತೀರಿ ಅಂತ ಡಾಕ್ಟರ್ ಪರಮೇಶ್ವರು ಹಾಗೆ ಅಂದರು. ಗೋವಿಂದ ಕಾರಜೋಳರು ನಾಲ್ಕು ಗುಂಪಾಗಿ ಕಚ್ಚಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂದರು. ಸರ್ಕಾರಿ ಕಚೇರಿಗಳು ವಸೂಲಿ ಕೇಂದ್ರಗಳಾಗಿದ್ದಾವೆ, ರಿಟೇಲ್ ಶಾಪ್ ಥರ ಕೆಲಸ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಅಂತ. ಎಂ ಬಿ ಪಾಟೀಲರು ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾರೆ. ರಂಭಾಪುರಿ ಶ್ರೀಗಳ ಹಂಗೆ ಯಾಕೆ ಹೇಳಿದ್ರು ನಮಗೆ ಗೊತ್ತಿಲ್ಲ ಅಂತ ಕೇಳಿಸ್ಕೊಳ್ಳಿ.
ಅಫಿಷಿಯಲ್ ಆಗಿ ಹೋಗ್ತಾ ಇದ್ದಾರೆ, ಅನ್ಅಫಿಷಿಯಲ್ ಆಗಿ ಯಾವುದೂ ಹೋಗ್ತಿಲ್ಲ ಅವರು. ಅಫಿಷಿಯಲ್ ಆಗಿ ಈಗ ತಾನೇ ಮಾತಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಈಗ ತಾನೇ ಮಾತಾಡಿದರು, ದೆಹಲಿಗೆ ಹೋಗ್ತಾ ಇದ್ದೇನೆ ನಾಳೆ. ಅವರು ಕಾರ್ಯನಿಮಿತ್ತ ಹೋಗ್ತಾರೆ, ಅದೇನು ವಿಶೇಷತೆ ಏನಿಲ್ಲ. ಇಲ್ಲ, ನಿನ್ನೆ ದಿವಸ ಸ್ವಲ್ಪ ಅವರಿಗೆ ಏನೋ ಜ್ವರನೋ ಏನೋ ಬಂದಿದೆ ಅಂತಂದ್ರು. ಈಗ ಸರಿಯಾಗಿ ಇದ್ದಾರೆ. ಕೇಳಿದೆ ನಾನು ಹೇಗಿದ್ದೀರಾ ಅಂತ, ಚೆನ್ನಾಗಿದ್ದೀನಿ.
ಅಂದ್ರೆ ಸುರ್ಜೇವಾಲ ಅವರು ಬಂದು ನಂತರ ಇವರು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಚರ್ಚೆ ಆಗ್ತಾ ಇರುವಂತ.
ಆ ಅದ್ಯಾವುದು ಅದ್ಯಾವುದು ನೀವು ನೀವು ಊಹೆ ಮಾಡ್ದಂಗೆ ಯಾವುದೂ ಇಲ್ಲ ಅಲ್ಲಿ.
ಮುಖ್ಯಮಂತ್ರಿ ಆಗ್ಲಿಕ್ಕೆ ನಾಲ್ಕು ಗುಂಪುಗಳಾಗಿ ಕಚ್ಚಾಡ್ತಾ ಇದ್ದಾರ. ಆಡಳಿತದ ಬಗ್ಗೆ ಗಮನನೇ ಇಲ್ಲ. ಸರ್ಕಾರಿ ಕಚೇರಿಗಳು ಹೇಗೆ ನಡೆದಾವಂತ ನೋಡ್ತಾ ಇಲ್ಲ. ಇವತ್ತು ಸರ್ಕಾರಿ ಕಚೇರಿಗಳು ಸಿದ್ದರಾಮಯ್ಯನವ್ರ ಸರ್ಕಾರದ ವಸೂಲಿ ಕೇಂದ್ರಗಳಾಗಿದಾವ. ಕಿರಾಣಿ ಅಂಗಡಿ ಇಟ್ಟಾರ ಅಂತ ಹೇಳ್ತಾರೆ, ರಿಟೇಲ್ ಶಾಪ್ ಇಟ್ಟಾರ ಅಂತ ಹೇಳ್ತಾರ. ಹಂಗೆ ಭ್ರಷ್ಟಾಚಾರದ ರಿಟೇಲ್ ಶಾಪ್ ಇಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಶಾಸಕರನ್ನ ಕನ್ವಿನ್ಸ್ ಮಾಡ್ತಕ್ಕಂಥದ್ದು ಮತ್ತು ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಕ್ಕಂಥದ್ದು ಉದ್ದೇಶ, ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಕ್ಕಂಥದ್ದು ಉದ್ದೇಶ.
ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ.
ಪ್ರಶ್ನೆ ಇಲ್ಲ, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ.
ಅಲ್ಲ, ಮೊನ್ನೆ ರಂಭಾಪುರ ಸ್ವಾಮೀಜಿ ಆಗ್ಲಿ, ಡಿ ಕೆ ಶಿವಕುಮಾರ್ ಅವ್ರ ಶ್ರಮಕ್ಕೆ.
ಅವ್ರು ಯಾಕೆ ಹೇಳಿದಾರೆ ರಂಭಾಪುರಿ ಸ್ವಾಮಿಗಳು?
ಇದು Asianet news network ಪ್ರಸ್ತುತಿ.